ರಾಜ್ಯಪಾಲರ ಅಂಗಳ ತಲುಪಿದ ಡರ್ಟಿ ಪಾಲಿಟಿಕ್ಸ್. ಹೆಬ್ಬಾಳ್ಕರ್ ಆಣೆ ಸವಾಲು ಸ್ವೀಕರಿಸ್ತಾರಾ ರವಿ? ಇಂದು ಮಧ್ಯಾಹ್ನ ಮಹತ್ವದ ಸುದ್ದಿಗೋಷ್ಠಿ. ಕೊಲೆ ಕೇಸ್ನಲ್ಲಿ ಭಾಗಿಯಾದ್ರ ಶಾಸಕ ತನ್ವೀರ್ ಆಪ್ತ ಹನುಮಂತು ಮರ್ಡರ್ ಮಾಡಿಸಿದ್ರ ಮಂಜುನಾಥ್? ಪ್ರಕರಣಕ್ಕೆ ಸ್ಫೋಟಕ ತಿರುವು ನೀಡಿದ ವಿಡಿಯೋ. ಬೇಲ್ ಸಿಕ್ಕರು ಡ್ರೋನ್ ಪ್ರತಾಪ್ಗೆ ತಪ್ಪದ ಸಂಕಷ್ಟ. ಎಡಿಜಿಪಿಗೆ ಮತ್ತೊಂದು ದೂರು ನೀಡಿದ ಡಾಕ್ಟರ್. ಲೈಸೆನ್ಸ್ ಇಲ್ಲದೆ ಡ್ರೋನ್ ಹಾರಿಸಿದ್ದಾಗಿ ಆರೋಪ. ಶಿವರಾಜ್ ಕುಮಾರ್ ಆಪರೇಷನ್ ಸಕ್ಸಸ್ ಫಲಿಸಿತು ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆ. ಶೀಘ್ರ ಚೇತರಿಕೆಗಾಗಿ ಶುರುವಾಯಿತು ಹರಕೆ. ರಾಜ್ಯಪಾಲರ ಅಂಗಳ ತಲುಪಿದ ಡರ್ಟಿ ಪಾಲಿಟಿಕ್ಸ್. ಹೆಬ್ಬಾಳ್ಕರ್ ಆಣೆ ಸವಾಲು ಸ್ವೀಕರಿಸ್ತಾರಾ ರವಿ? ಇಂದು ಮಧ್ಯಾಹ್ನ ಮಹತ್ವದ ಸುದ್ದಿಗೋಷ್ಠಿ. ಕೊಲೆ ಕೇಸ್ನಲ್ಲಿ ಭಾಗಿಯಾದ್ರ ಶಾಸಕ ತನ್ವೀರ್ ಆಪ್ತ ಹನುಮಂತು ಮರ್ಡರ್ ಮಾಡಿಸಿದ್ರ ಮಂಜುನಾಥ್? ಪ್ರಕರಣಕ್ಕೆ ಸ್ಫೋಟಕ ತಿರುವು ನೀಡಿದ ವಿಡಿಯೋ. ಬೇಲ್ ಸಿಕ್ಕರು ಡ್ರೋನ್ ಪ್ರತಾಪ್ಗೆ ತಪ್ಪದ ಸಂಕಷ್ಟ. ಎಡಿಜಿಪಿಗೆ ಮತ್ತೊಂದು ದೂರು ನೀಡಿದ ಡಾಕ್ಟರ್. ಲೈಸೆನ್ಸ್ ಇಲ್ಲದೆ ಡ್ರೋನ್ ಹಾರಿಸಿದ್ದಾಗಿ ಆರೋಪ. ಶಿವರಾಜ್ ಕುಮಾರ್ ಆಪರೇಷನ್ ಸಕ್ಸಸ್ ಫಲಿಸಿತು ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆ. ಶೀಘ್ರ ಚೇತರಿಕೆಗಾಗಿ ಶುರುವಾಯಿತು ಹರಕೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ.
ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.